ಯಾಕ್ಲೆ ಯಾಕೆ ಸಾಪ್ಕಿದ್ದಿ? ಯಾಕೂ ಇಲ್ಲ. ಊಟ ಉಂಡ? ಇಲ್ಲ. ಇಸ್ಕೂಲ್ ಇಸ್ಕೂಲ್ಗೆ ಹೋಯ್ತಿಲ್ವಾ? ಹೋಯ್ತೀನಿ. ಮತ್ತೆ ಇನ್ನೂ ರೆಡಿ ಆಗದಾನೆ ಕೂತಿದ್ಯಲ್ಲ? ಈಗ ರೆಡಿ ಆಯ್ತೀನಿ. ಯಾಕವ ಯಾಕೊಂಥರ ಸಪ್ಕಿದ್ಯಲ್ಲ? ಯಾರು ಏನಾರು ಅಂದ್ರ? ಇಲ್ಲ, ಯಾರು ಏನೋ ಅಂದಿಲ್ಲ ಅಜ್ಜಿ. ಮತ್ತೆ ಯಾಕೆ ಮಕನ್ ಗಂಟಕನ್ ಕೂತಿದ್ದಿ? ಏನಾಯ್ತು? ಏನಿಲ್ಲ ಅಂತ ಹೇಳ್ತಾ ಇಲ್ವಾ? ಮತ್ತೆ ಏನು ರೋಗ ಬಂದಿದ್ದದ್ನಿ ಹಿಂಗೆ ಮಕನ್ ಊದಿಸ್ಕೊಂಡು ಕೂತಿದ್ಯಲ್ಲ? ಹಾ, ಏನಾಗಿದೆ ಕೇಳು ನಿನ್ಗೆ, ಕೇಳು ಬಂದಿದ್ದದು ಕೇಳು ತೊಡಗಲಿ. ಅಜ್ಜಿ ಏನೂ ಇಲ್ಲ ಅಂತ ಹೇಳ್ತಾ ಇಲ್ವಾ? ಸುಮ್ಮನೆ ಹೋಗು. ನೋಡು ನನ್ನೇ ಕಳಿಸ್ತಾಳೆ ನನ್ನೆಯ ತೊಡಗಲ್ ಮುಂಡೆ. ಅಜ್ಜಿ ನೇ ಏನು ಯಾರನ್ನ ಪ್ರೀತಿಸಿದಿ? ಏನು ಗೊತ್ತಿಲ್ಲ ಅನ್ಕೊಬಿಟ್ಟಿದೀಯ ನಿನ್ನ ಆಟ? ಯಾಕೋ ಉನ್ ತಕೊಳ್ತಾರ ನೀನು ಅವ್ನ ಆಟವ? ನಿಮ್ಮ ಅಪ್ಪನ ಬಿಟ್ಬಿಟ್ಟು ಇನ್ನೊಬ್ಬರು ಕಟ್ಕೊಂಡು ಹೋಗೋಳಲ್ಲ ಹಂಗ ಅನ್ಕೊಬಿಟ್ಟಿದ್ದೀನಿ. ಓಹೋ, ಅವನು ಅವನ್ನ ಚಾಳಿ ಉಳಿಸ್ತಾ ಇದ್ದಾಳೇನೋ ನೀನು. ಹೇಗೆ ತೆಗಿಸ್ ಬೆಂಕಿ ಕನಿನ ಬಡ್ತೀನಿ ಕ್ಯಾಪರ್ಕಿ ಕಿತ್ತೋಗಂಗೆ ಕಿತ್ತೋದ್ಲವಡಿ. ಸುಮ್ಮನಿರ್ನೆ, ನೀನೇ ನಂಗೆ ಮಾತಾಡೋದು, ಬಾಯಿ ಮುಚ್ಚ ಕೂತ್ಕೋ. ಸುಮ್ಮನಿರ್ನೆ, ಬಾಯಿ ಮುಚ್ಕೊಂಡು ಬಾಯಿ ಮುಚ್ಕೊಂಡು ಇರಕ್ಕೆ ನಿನ್ಗೆ ಬಾಯಿ ಮೇ ಕೊಡ್ಬೇಕಾ ಸುಮ್ಕಿರಕ ನಿನ್ಗೆ ಗೊತ್ತಿಲ್ಲ ಕಿತ್ತೋದ್ಲವಡಿಗೆ. ಅಜ್ಜಿ ನಾನೇನ್ ಮಾಡ್ದೆ? ಏನ್ ಹಿಂಗೆ ಮಾತಾಡ್ತಾ ಇದ್ದೀನಿ ನೀನು? ಯಾವನ್ನೇ ಅವ್ನು ಸರತು ಸರ್ದೋನು ಸಾಂಬಾರ್ದೋನು? ಹಾ, ಯಾರವನು? ಓ ಯಾರವನು ಸರ್ಬತ್ತು? ಯಾರನೇ ಅವನು? ವಿಷಯ ಗೊತ್ತಾಗದಲ್ಲ ಇನ್ನೇನು ಹೇಳಿಲ್ವಾ? ಈ ಚಡಿ ಹೇಳ್ದವ್ರು ನಿನ್ಗೆ ಹೊಡಿತೀನಿ ಕ್ಯಾಪಲ್ ಕಿತ್ತೋಗಂಗೆ. ಚಾಡಿ ಯಾರು ಹೇಳಕ್ ಬಂದಿದ್ದಾರೆ? ಇಲ್ದವ್ರು ಹೇಳಕ್ ಬಂದಿದಾರ? ಇರೋದಂತಾನೆ ಹೇಳ್ತಾರದವ್ರು. ನೀನು ಹೋಗಿ ತೆಗಿಷ್ಟು ಬೆಂಕಿ ಇಕ್ಕ ನೀನ ಮಾತಾಡ್ತಾಳ ಮಾತಾ ಯಾವ ಥರ ಮಾತಾಡ್ತಾಳ ನೋಡು. ಹೊಡೆದ್ರೆ ಕ್ಯಾಪಲ ಕಿತ್ತೋಗಂಗೆ ಹೆಂಗ್ ಹೊಡಿತೀನಿ ಗೊತ್ತಿಲ್ಲ ನಿನ್ಗೆ. ಎಲ್ಲಾರು ನ್ಯಾಯತ್ವ ಬುದ್ಧಿ ಕಲ್ತ್ಕೊಂಡು ಅವ್ವ ಅಪ್ಪನ ಒಳ್ಳೆ ಸುತ್ತ ಅನ್ಕೊಂಡು ಇರೋದ್ ಕಂಡಿವ್ನಿ. ಅವು ನಂಗೆ ಕಲಿತಿದ್ದಾಳೇನೋ ಬುದ್ಧಿಯ ವಾಣಿಗೆ ವಾಣಿ ಬುದ್ಧಿಯ ವಾಲ್ಗಟ್ಟ ಬುದ್ಧಿಯ. ನೀವು ಹೋಗಿ ತೆಗಿಷ್ಟು ಬೆಂಕಿ ಇಕ್ಕ ನಿನ್ನ ನ್ಯಾಯವಾಗಿ ಬುದ್ಧಿ ಕಲಿ ನೀನು. ಏನು ನಾನು ಅವನ್ನೇ ಮದುವೆ ಆಗೋದು ಏನೀಗ? ಓಹೋ ಮಾಡಕ್ ನಿಂತಿದ್ದೆ ಕಣವ. ಹದಿನೈದು ಹದಿನಾರು ನಡೀತದಲ್ಲ, ಈಗಲೇ ಮದುವೆ ಮಾಡ್ಬಿಡೋದ ಅಂತ, ಈಗಲೇ ಮದುವೆ ಮಾಡಿ ಕಳ್ಸ್ಬಿಡೋದ ಅಂದ್ಬಿಟ್ಟು ಮಾಡ್ತಿದ್ದೆ ನಿನಗೆ ಮದುವೆಯ. ನಾಚ್ಕಾಯ್ತು ನಿನಗೆ ನಿನ್ ಜನ್ಮಕ್ಕೆ ನಾಚ್ಕಾಯ್ತು ಹೇಳು. ಮಾನ ಮರೋದಿಲ್ಲ ಮುಂಡೆ ಬಾ. ಹೊಸಿನೇ ಆಯ್ತು ಹೋಗಿ ಬುದ್ಧಿ ಕಲ್ತ್ಕೊಂಡು ಜನಗಳು ನಗಿದಂಗೆ ಇರತ್ ಕಲೀರಿ. ಅವನು ಓಡೋಳೆ ಮಕ್ಕಳು ಹಿಂಗೆ ಬುದ್ಧಿ ಕಲ್ತವೆ ಅಂದ್ಬಿಟ್ಟು ನನ್ನ ಮಗ ತಲೆಗೆಡ್ಸ್ಕೊಂಡು ಏನಾದ್ರು ಮಾಡ್ಗಿರ್ಕೊಬಿಟ್ಟನು. ಚಂಗ್ಳು ಮುಂಡೆ ಬಾ. ಲವ್ ಮಾಡಿದಾಳೆ ಲವ್ವ, ಯಾವ ಲವ್ವ ಕಣೆ. ನಾಚಿಕೆ ಮಾನ ಮರುವದಿರವು ಹಿಂಗಡವ. ಓದಕ್ ಹೋದಳು ಇವಳು, ಓದ್ಕ ಮನೆಗೆ ಬರ್ಬೇಕು. ಹಿಂಗೆಲ್ಲ ಚಂಗ್ಳು ಬುದ್ಧಿ ಕಲಿಬೇಕು ನೀನು. ಸುಮ್ಮನಿರ್ನೆ ಮಗ, ನೀನ್ ಹಿಂಗಡಿ ಈ ತಿಳುವಳಿಕೆ ಹೇಳ ಸುಮ್ಕಿರು. ಮಗಿಗೇನು ಗೊತ್ತಾದದು? ಗೊತ್ತಾಕಿಲ್ಲ ಇವಳಿಗೆ. ಇವಳು ಗೊತ್ತಾಗ್ದಾನೆ ಮಾಡೋಳೆ ಲವ್ವ. ನೀನು ಎತ್ತಿಗೆ ಇಷ್ಟು ಬೆಂಕಿ ಕಣಿನ ನೋಡಿ ಯಾವ ಮಟ್ಟಿಗೆ ಬುದ್ಧಿ ಕಲ್ತ್ಕೊ ಹೋಯ್ತದಿ ಅಂತ. ಅವ್ವ ಅಪ್ಪನಿಗೆ ಏನು ಕಿರೀಟ ಕೊಡ್ತಾವಳೆ ಕಿರೀಟ್ವ ಕ್ಯಾಪಲ ಸೇರ್ಸ್ಕೊಳ್ಬಿಡ್ತೀನಿ ನಿನಗೆ. ಯಾವ ಸ್ಕೂಲ್ಗೆ ಹೋಗೋದು ಬೇಡ, ಎಲ್ಗೂ ಹೋಗಬೇಡ, ಸುಬ್ಬಿದಿರು ನೀನು. ನಾನೇ ಹೋಗ್ಬಿಡ್ದು ಹೋಯ್ತೀನಿ ನಾನು. ಹೆಂಗ್ ಓದಿ ನೋಡ್ತೀನಿ ನಾನು, ಕಾಲ್ ಕಾಲ್ ಮುರಿದ್ಬಿಡ್ತೀನಿ ನಿನಗೆ. ಸುಮ್ಮನಿರ್ನೆ ನೀನು. ಅಯ್ಯಯ್ಯ ಪುಣ್ಯಾತ್ ಕಿತ್ತಿ ಸುಮ್ ಕೂತ್ಕೋ ನೀನು. ಅಲ್ಲ ಕಣವ ನವ್ಯ, ಯಾಕ್ಲ ಚಂದ ಬಾಬಾ ಜನ ಆಡ್ಕೊಳಕ್ಕಿಲ್ವಾ? ಹಾ, ಹಿಂಗೆಲ್ಲ ಬುದ್ಧಿ ಕಲ್ತಾರ ನೀನು? ಹಾ, ತಿಳುವಳಿಕೆ ಇಲ್ವಾ ನಿನಗೆ? ಓ ಆಡ್ಕೋತಾರೆ ಕಣವ ನೋಡು, ಹಿಂಗೆಲ್ಲ ಮಾಡ್ಕೊಂಡ್ಲಲ್ಲ ಇವಳು ಈ ವಯಸ್ಸಿಗೆ ಎಲ್ಲ ಊಪ ಓ ಪ್ರೀತಿ ಅನ್ಕೊಂಡು ಮಾಡ್ಕೊಂಡು ಜೀವನ ಹಾಳು ಮಾಡ್ಕೊತಾರಲ್ಲ ಅಂದ್ಬಿಟ್ಟು ಜನಗಳು ಆಡ್ಕೊತಾರೆ. ಹಾಂ, ಗೊತ್ತಾಗಕ್ಕಿಲ್ವಾ? ಓ ಆಡ್ಕೊಳ್ಳೋರ್ ಮುಂಗಡೆ ಜಾರ್ ಬಿದ್ದಂಗೆ ಹಿಂಗೆಲ್ಲ ಆಡ್ರು ಚಂದ ಬಾಬಾ ನೀನು. ನೀನು ತಿಳುವಳಿಕೆ ಮನೆಗೆ ಹಿರಿ ಮಗಳು ನೀನು, ಗೊತ್ತಾಗಕ್ಕಿಲ್ವಾ ನಿನಗೆ? ಓ ನೀನೆಲ್ಲಾರೇ ತಂಗಿಯರಿಗೆ ತಮ್ಮನಿಗೆ ಎಲ್ಲ ಬುದ್ಧಿ ಕಲಿಸ್ಬೇಕಾದಳು ನೀನು. ನೀನೇ ಹಿಂಗೆ ಬುದ್ಧಿ ಕಲ್ತ್ಕೊಂಡ್ರೆ ಸರ್ ಬಂದದವ? ಸರ್ ಬಂದದ ಹೇಳು. ಓ ಇವಳು ಕಲಿತಾಳೆ ಬುದ್ಧಿಯ, ಇವಳೇ ಈ ಮಟ್ಟಕ್ಕೆ ಬುದ್ಧಿ ಕಲ್ತಾಳೆ, ಅವಕ್ಕೆ ಬುದ್ಧಿ ಬೇರೆ ಕಲಿಸ್ತಾಳೆ ಇವಳು. ಇವಳು ಹೇಗೆ ತೆಗಿಸ್ ಬೆಂಕಿ ಇಕ್ಕ ಬಿಸಾಕಕ್ಕ ಇದ್ರ ಇರ್ತಾಳೆ, ಹೋದ್ರು ಹೋಯ್ತಾಳಂತೆ. ಇದ್ರೆಷ್ಟು ಹೋದ್ರೆಷ್ಟು ಇಂಥ ಮಕ್ಕಳು ಮುಂಡೆವು. ಅಲ್ಲ ಅವ್ವ, ನನ್ನ ಮಗಳು ದೊಡ್ಡದಾಗಿ ಹನ್ನೆರಡು ವರ್ಷ ಮನೆದಿದ್ಲು, ಒಂಚೂರ ಒಂದಿಷ್ಟು ಉದ್ದ ಅನ್ಸುಲ್ಲ ನಮಗೆ. ಇದೇನಿದು ಈ ವಯಸ್ಸಿಗೆ ಈ ಬುದ್ಧಿ ಕಲ್ತಿದ್ದದು ಇದು? ಮಗಳು ಅದೇ ಹತ್ತು ವರ್ಷಕ್ಕೆ ನೀರು ಹಾಕೊಂಡು ಹನ್ನೆರಡು ವರ್ಷಕ್ಕಂಟ ಮನೇಲಿದ್ಲು. ಒಂದು ದಿವಸ ಒಂದು ಮಾತ ಒಬ್ರು ಕುಟ್ಟು ಒಂದು ಒಂದು ಈಚೆಗೆ ನನ್ನ ಸುಬ್ಬನ ಮದುವೆ ಬರ್ಲಿಲ್ಲ ಅಂತದ್ರಲ್ಲಿ ಇಂಥವು ಕೇಡ್ಗಾಲ್ ಬುದ್ಧಿ ಕಲ್ತಾವಲ್ಲ.
ಹ್ಞೂ, ನಮ್ಮ ನಮ್ಮ ಸೋಬಿತ ಹೆಂಗಿದ್ಲು? ದೊಡ್ಡದಾಗ ಮನೇಲಿ ಇದ್ದಿ, ಕಾಲೇಜ್ ಗಂಟ್ಲು ಓದಿದ್ಲು, ಒಂಚೂರು ಕೆಟ್ಟದ ಅನ್ಸ್ಕೊಳ್ಳಿಲ್ಲ. ಅದಕ್ಕಲ್ವ ಇವತ್ತು ದೊಡ್ಡ ಆಫೀಸರ್ ಕೆಲಸಕ್ಕೆ ಸಿ ದೊಡ್ಡ ಆಫೀಸರ್ ಸಿಕ್ಕಿ ಇವತ್ತು ರಾಣಿ ರಾಣಿ ನೋಡ್ಕೊಂಡು ನೋಡ್ಕೊತಿರೋದು. ಇವಳಂಗೆ ಕಲ್ತ್ಕೊಂಡು ಪ್ರೀತಿ ಪ್ರೇಮ ಮಾಡ್ಕೊಂಡು ಕೂತಿದ್ರೆ ಸರಿ ಸರಿ ಬತ್ತಿತ್ತೇನೋ. ಹುಟ್ಟು ನೋಡಿ ನಿನ್ನ ಹೆಂಗಿರೋದು ಅಂತ. ಹೋಗಜ್ಜಿ, ಸುಮ್ಮನೆ ನಿನ್ನ ಬಾಯಿ ಮುಚ್ಕೊಂಡು ನನಗೇನು ಬುದ್ಧಿ ಹೇಳಕ್ ಬರ್ಬೇಡ ನೀನು. ನನ್ನ ಇಷ್ಟ ನಾನು ಹೆಂಗಾರು ಮಾಡ್ಕೊತೀನಿ, ನಿನ್ನ ಇಷ್ಟ ನೀನು ಹೆಂಗಾರು ಮಾಡ್ಕೊಂಡು. ಇರೋ ಗಾಚಾರ ಕೆದಿ ಕಡದ ಕಂಡ ನಿನ್ಗೆ ಅದಕ್ಕೆ ಹೆಂಗೆ ಆಡ್ತಿದ್ದೀನಿ ನೀನು? ಏನಾಗ ಮಾತಾಡೋದು ನೀನು? ಹೇಳ್ತೀನಿ ಸುಮ್ಕಿರು ನಿಮ್ಮ ಅಪ್ಪನಿಗೆ. ಹೋಗ್ಬಿಟ್ಟು ಬರ್ತೀನಿ ಅಂಗಡಿ ತಕ್ಕೆ, ಚಂದಾಗಿ ಬುಡ್ಲನ್ ಹಾಕಂತೀನಿ. ಬಿಟ್ರು ಬುಡ್ಲಿ ಹೋಗು, ಒರ್ಸ್ಕೊಂಡು ಸಾಯ್ತೀನಿ. ಅಲ್ಲ ಕಣವ, ಏನು ಚಂದ ಬಂದಿ ನಿಂಗೆ ಆಟ ಮಾಡೋದು ನೀನು? ಹಾಂ, ಓ ಸರಿ ಬಿಡು. ಅಲ್ಲ, ನಾನು ಒಯ್ಕಿಲ್ಲ ಕಣ ಜಿನ್ ಮೇಲೆ, ಅವ್ನು ಸವಾಸಕ್ಕೆ ಒಯ್ಕಿಲ್ಲ, ನಾನು ಸುಮ್ಮನೆ ಇರ್ತೀನಿ ಅಂತ ಅಂದಾನೆ ಬಿಟ್ಟು ನೀನು ಏನಿದು ಹಿಂಗೆಲ್ಲ? ನೀನು ಓದೋ ವಯಸ್ಸಲ್ಲಿ ಹಿಂಗೆಲ್ಲ ಅದ್ಗೇಸ್ಕೊಂಡಾರ ಜೀವನವ ನೀನು? ಚಂದ ಬಾವ ಹಿಂಗೆ ಓದೋ ಕಾಲದಲ್ಲಿ ಓದಬೇಕು, ಆಮೇಲೆ ನೋಡ್ಕೊಳ್ಳೋದ ಮುಂದಕ್ಕೆ ಹೆಂಗಾದದು ಅಂದ್ಬಿಟ್ಟು. ಈಗಲೇ ಮದುವೆ ಮಾಡಿದ್ರೆ ಈಗೆಲ್ಲ ಕಾನೂನು ಗೊತ್ತಿಲ್ಲ ನಿನಗೆ? ಹದಿನೆಂಟು ವರ್ಷ ತುಂಬಬೇಕು, ಈಗ ಮದುವೆ ಮಾಡೋಕ್ಕಾಗದ? ನಾನು ಈಗಲೇ ಮದುವೆ ಆಯ್ಕಿಲ್ಲ, ಹದಿನೆಂಟು ವರ್ಷ ಆದ್ಮೇಲೆ ಅವನಿಗೆ ಮದುವೆ ಐತೀನಿ. ಆಯ್ತು, ಆ ಕಾಲಕ್ಕೂ ನೋಡ್ಕೊಳಕಾಯ್ತದ ಸುಮ್ಕಿರು. ಇನ್ನುವೇ ಬೇಕಾದಷ್ಟು ಕಾಲ ಅದೇ, ಓದು ಅಲ್ಲಿ ಗಂಟೆ ಅಚ್ಚುಕಟ್ಟಾಗಿ. ಪರೀಕ್ಷೆಲಿ ಖಾಲಿ ಆಳೆ ಕೊಟ್ಬಿಟ್ಟು ಬಂದಿದ್ದಾಳಂತೆ, ಖಾಲಿ ಆಳೆ. ಅದಕ್ಕೆ ಹೋಗಿದ್ಲಲ್ಲ ಪರೀಕ್ಷೆ ಬರೋಕೆ. ಎಷ್ಟೊತ್ತನ ಬುಕ್ ಇಟ್ಕೊಂಡು ನೋಡ್ತಿದ್ದಲ್ಲ, ಏನು ನೋಡ್ತಿದ್ದೆ ನೀನು? ಏನೇ ನೋಡ್ತಿದ್ದೆ ನೀನು? ಹೇಗೆ ತೆಗಿಷ್ಟು ಬೆಂಕಿ ಕಣಿನ. ಅಲ್ಲ, ಊಟದ ಊಟ ಇಂಥ ಮಕ್ಕಳೇ ಉಡ್ಬೇಕು, ಮನೆ ಉದ್ಧಾರ ಏನು ಒಸಿ ಉದ್ಧಾರ ಹಾಕಿಲ್ಲ ಇಂಥ ಮಕ್ಳು ಉಟ್ರೆ ಮನೆ ಹಾಳು ಮುಂಡೆವ. ಕಲಿತಾ ಕಲಿತಾ ಇಂಥ ಬುದ್ಧಿ ಕಲ್ತ್ಕೊಳ್ಳೋದು. ನಿಂತ್ಕಣೆ ಎಲ್ಲನೇ ಹೋಯ್ತದಿ, ಎಲ್ಲಿ ಹೋಯ್ತದಿ ನೋಡು. ಒಳಗೆ ಹೋಗಿ ಏನಾರು ಬೊಗಳ್ಕೊಳ್ಳಿ ಅಂದ್ಬಿಟ್ಟು ಹೆಂಗೋಗಿ ಕದ ಹಾಕೊಂಡವಳು, ಎಷ್ಟು ತಿಕ್ಕ ಹೆಚ್ಕೊಂಡಿದ್ದಾಳು ಇವಳು ಅಂತ ನೋಡ್ಲೆ. ನೋಡ್, ತೆಗಿ ತಗ್ಸು ಕದವ. ನವ್ಯಾ ನವ್ಯಾ, ಲೇ ತೆಗಿ ತೆಗಿಲೆ ಕದ್ವ ನವ್ಯಾ. ಹೋಗೋದು ಸುಮ್ಮನೆ ನೀನು ಬಾಯಿಗೆ ಬಂದಂಗೆ ಬೈತೀನಿ ನೀನು. ನನ್ಗೆ ಹೋದಿ ನೀನು? ನಾನೇನು ತಪ್ಪು ಮಾಡಿದನು? ಏನಾರು ತಪ್ಪು ಮಾಡಿದ್ದೀನಿ ನೀನು? ತಪ್ಪು ಮಾಡಿದ್ರೆ ನಮ್ಗೆ ಹುಚ್ಚು ಬಂದು ಬೈತೇವಿ. ಅಲ್ಲ, ಓದಕ್ಕಾದ್ರೆ ಓದಬೇಕು, ಬರೆಯೋಕಾದ್ರೆ ಬರೀಬೇಕು, ಯಾವ ಕಾಲಕ್ಕೆ ಏನೇನಾಗಬೇಕು ಮಾಡಕ್ ನಮ್ಗೆ ಗೊತ್ತಿಲ್ಲ ಮದ್ವೆ. ಓಹೋ, ಇವ್ಳು ಗಂಡು ಹುಡಿ ಕೊಡು ಅಂತಂದು. ತೆಗಿ ಕದ್ವ ಅಂತ, ತೆಗಿಲೇ ತೆಗಿಲೆ ಕದ್ವ. ಹೋಗು ನೀನು ರೂಮಿಗೆ, ಆಚೆಗೆ ಬರ್ತೀನಿ ನಾನು. ಬಲೆ ತೆಗಿ ಬಲೆ. ಅಲಕನ ಕಿತ್ಕಿ ಏನಕ್ಕ ಕೇಡ್ ಬಂದಿರೋದು ಕೇಡ್ಗಲ್ ಮುಂಡಕ್ಕೆ ನೋಡಿ. ಹೇಳ್ತಾ ಇದ್ರು ಬುದ್ಧಿ ಹೇಳಿದ್ರು ಕೇಳ ನೋಡು, ಹೆಂಗ ಅರ್ಥ ಕುಂತಿದ್ದದು ಅಂತ ಮುಂಡೆದು. ಅಲ್ಲ, ನಾನು ಬುಡ್ಕಂಡೆ ನೀರು ಹಾಕೊಂಡಷ್ಟನ ಬುಡ್ಸ್ಬಿಡಿ ಬುಡ್ಸ್ಬಿಡಿ, ಸ್ಕೂಲ ಬೇಡ ಇವಳು ಚಂಗ್ಲು ಮುಂಡೆ ಹುಟ್ಟು ಚಂಗ್ಲು ಮುಂಡೆ ಆಯ್ತಲ್ಲ ಉನ್ಗಿಂತ ಹೆಚ್ಚಾಗಿ, ಬೇಡ ಬುಡ್ಸ್ಬಿಡು ಬಿಡ್ಸ್ಬಿಡು ಅಂತ ಬುಡ್ಕಂಡೆ. ನನ್ನ ಮಾತ ಕೇಳಲಿಲ್ಲ. ಇವತ್ತು ಸ್ಕೂಲ್ ಕಳಿಸ್ತಾ ಕುತ್ಕೊಂಡ್ರು ನೋಡಿ ಹಂಗಾಯ್ತು. ಅಲ್ಲ ಕಣೆ, ಓದೇ ಇಲ್ವಾ? ಹಾಂ, ಸೋಬಿತಾ ಓದಿಲ್ವನೇ, second P U C degree ಗಂಟ್ಲು ಓದವಳಲ್ಲ, ಅವಳು ಹಂಗೆ ಆಡದ್ಲ? ನೀರು ಹಾಕೊಂಡ್ಮೇಲೆ ಕಳಿಸೇ ಇಲ್ವಾ? ಇವು ಇವು ಹಿಂಗೆ ಕಲ್ತ್ಕೊಂಡು ಅಂದ್ಬಿಟ್ಟು ಓದೋದೇ ಬೇಡ ಅಂತ ಯಾಕೆ ಬನ್ನಕ್ಕದದು? ಹಾಂ, ಓದ್ಲಿ ನಾಲ್ಕು ಅಕ್ಷರ ತಲೆಗೋಲಿ, ಒಂದು ದೇಶ ದೇಶದ ಬಗ್ಗೆ ತಿಳ್ಕೊಳ್ಳಿ, ಪ್ರಪಂಚ ಹೆಂಗಿದೆ ಅಂತ ತಿಳ್ಕೊಳ್ಳಿ ಅಂದ್ಬಿಡ್ತಾನೆ ಕಳ್ಸೋದು ಸ್ಕೂಲ್ಗೆ. ಹಾಂ, ಒಂದು ಏನಾರು ಒಂದು ಒಳ್ಳೇದಾಲಿ ಅಂತ ಹಿಂಗೆ ಕಲ್ತ್ಕೊಬತ್ತಾರಂತ ಯಾರು ಕಂಡಿದ್ದಾರು? ಯಾರು ಕಂಡಿದ್ದಾರೆ ಹೇಳು? ಅಯ್ಯೋ ಕಣಕನವ ನೋಡಿ, ಯಾರು ಮಾತನಾರು ಕಿವಿ ಮೇಕಾಕತ್ತ ಕೂತಿದ್ದಾಳೆ. ಎಷ್ಟು ಹೇಳಿದ್ರು ತಿ ತಿಳ್ಕೊಳ್ಳೋದ, ಯಾಕೆ ಹೇಳೋರು ಅನ್ನೋದು ಒಂದು ಚೂರಾರು ಗೊತ್ತಾಗಕ್ಕಿಲ್ವಾ ಅಂತ ಬುದ್ಧಿ ಕಲ್ತಿದ್ದಾವ ಅವ್ವ. ಅಯ್ಯಪ್ಪ ಭಗವಂತ, ಇಂಥ ಮಕ್ಳ ನಾನು ಎಲ್ಲೂ ನೋಡಿಲ್ಲ ಕಣಕ. ಅದು ಎಷ್ಟು ಹೇಳಿದ್ರು ಯಾಕೆ ಹೇಳೋರು ಅನ್ನೋ ತಿಳುವಳಿಕೆ ಇಲ್ದಂಗೆ ಹಿಂಗೆ ಆಡ್ತಾವಲ್ಲ. ಹೆಂಗೆ ಮಾಡಬೇಕು ಹೇಳು ಮತ್ತೆ? ಯಾವ ಥರ ಬುದ್ಧಿ ಕಲ್ತಿದಾವು ಅಂತ ಹಿಂಗೆ ಬುದ್ಧಿ ಕಲಿಯೋದು? ಹಾಂ, ಯಾವ ಯಾವ ಥರದಲ್ಲಿ ಬುದ್ಧಿ ಕಲ್ತ್ಕೊಂಡು ನಮ್ಮನ್ನ ಹಿಂಗೆ ಹೊಟ್ಟೆ ಉರ್ಸರು. ಮಕ್ಳು ಹುಟ್ಟೋದಕ್ಕೆ ಇಂತ ಊರ್ತವ್ರು ಆಯ್ತದೆ. ದರ್ದ್ರ ಮುಂಡೆವೇನ ಗೊತ್ತಾದ್ರೆ ಗೋವಿಂದ ಹುಸಿ ಕುಂದನಕ ಹುಸಿ ಕುಂದನ ಹುಸಿ ಹೊಡ್ದನ ಹುಸಿ ಬಡ್ದನ. ಮುಂಡಕ್ಕೆ ಬುದ್ಧಿ ಹೇಳೋದು ಅರ್ಥ ಆಕಿಲ್ಲ. ಬಾಣೆ ಮಾಡಿ ಈಚೆಗೆ.
ಬಂದ್ರು ಸರಿ ಆಯ್ತು, ಹೋಗಿ ನೀನು ರೂಮಿಂದ ಆಚೆಗೆ, ಆಮೇಲೆ ಬರ್ತೀನಿ. ನೋಡಕ ನೋಡು ಹೆಂಗೆ ಹೆಂಗೆ ಮಾತಾಡಲು. ಹೋಗ, ಸುಮ್ಮನೆ ಅವಳ ಪಾಡ್ಗಳನ್ನ ಬಿಟ್ಬಿಡಿ. ಜಾಸ್ತಿ ಕೆಣಕ್ತಷ್ಟು ಜಾಸ್ತಿನೇ ಆಯ್ತಾಳೆ. ಸುಮ್ಮನೆ ಇರೋದು ಕಲೀರ್ನೆ. ಹಂಗಲ್ಲ ಕನಕ, ತಿರ್ಗ ಹೇಳ್ತೀಯಲ್ಲ ನೀನು, ಹೆಂಗಕ್ಕ ಸುಮ್ಮನಿರೋದು, ಹೆಂಗೆ ಸುಮ್ಮನಿರೋದು? ಅದ್ರಕ್ಕ ಹಿಂಗೆ ಬುದ್ಧಿ ಕಲ್ತವಳಲ್ಲ. ಹಾಂ, ತೊಡಗಾಲಿ ಇವಳು ಮನೆಗೆ ಹಿರಿ ಮಗಳು ಅನ್ಕೊಂಡು ನಾವು ಮುದುಸಿ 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 ಟೀಕೆ ತಕ್ಕ ಕೂತಾಳೆ ಕಣ ಹಾಕು. ಇವಳು ಉದ್ದಾರ ಅದಾಳೆ ಇವಳು. ಓಯ್, ಖಾಲಿ ಹಳೆ ತಂದಿದ್ದಾಳಂತೆ ಮೇಷ್ಟ್ರು ಏನು ಉಗಿಯರಂತೆ ಮಾದೇವ ಹೇಳಿಲ್ವಾ? ನಾಚ್ಕಾಯ್ತು ಇವಳು ಜನ್ಮಕ್ಕೆ ಅಷ್ಟು ಚೆನ್ನಾಗಿ ಓದ್ತಿತ್ತಲ್ಲ ಎಂಟು ಒಂಬತ್ತರಲ್ಲೆಲ್ಲವ. ಹಂಗೆ ಓದ್ಕೊಂಡು ಒಳ್ಳೆ ಇರೋ ತಗೊಬತ್ತಾಳೆ ಅಂದರೆ ಇವಳು ಈ ಬುದ್ಧಿ ಕಲ್ತಾಳಲ್ಲ. ಅವ್ನು ಯಾವ ಸರ್ದತ್ತು. ನಡಿ, ಓಟ್ ಬರದ ಮನೆತಕ್ಕೆ ನಡಿಯಕ ಓಟ್ ಬರದ. ಏನವ ಹಿಂಗೆ ಬುದ್ಧಿ ಕಲ್ಸಿರೋದು ನಿನ್ನ ಮಗನಿಗೆ, ಇವತ್ತು ನಮ್ಮ ಮನೆ ಹಾಳಾಯ್ತಾ ಕೂತದೆ ಅಂದ್ಬಿಟ್ಟು ಸರಿಯಾಗಿ ಹೇಳದ. ನಡಿ, ಹೇಳ್ಬಿಟ್ಟು ಬರದ. ಆದಿರಂಪ ಬಿದಿರಂಪ ಮಾಡ್ಕೊಂಡಿಯಾ? ಹಾಂ, ಸುಮ್ಮನಿರ್ನೆ ನೀನು. ಇವೆಲ್ಲ ಭಾಳ ಸೂಕ್ಷ್ಮದ ವಿಷಯ. ಓ, ಈಗ ಹೋಗಿ ಒಪ್ಪಿಸ್ತೀಯ, ಅದು ಇದೊಂದು ಒಬ್ರು ಕಿವಿಗೆ ಬೀಳ್ತು ಅಂದ್ರೆ ಊರಲ್ಲೆಲ್ಲ ಪ್ರಚಾರ ಆಯ್ತದೆ. ಸುಮ್ಮನಿರು, ಇದನ್ನ ಒಳೊಳಗೆ ನಾವೇ ಸರಿ ಮಾಡ್ಕೋಬೇಕು ಹೊರ್ತು ಆದಿರಂಪ ಬಿದಿರಂಪ ಮಾಡೋ ಅಂಥದ್ದಲ್ಲ ಇದು ವಿಷಯ. ಕಾಣ ಕನಕ, ಈ ಬುದ್ಧಿ ಕಲಿತದೆ ಈ ಮುಂಡದು ಅಂತ ಗೊತ್ತಿತ್ತಿಲ್ಲ. ಈ ಚಂಗುಳು ಮುಂಡದು ಈ ಥರ ಬುದ್ಧಿ ಕಲ್ತಿ ಹಿಂಗೆ ಮನೆ ಹಾಳು ಮಾಡ್ತದೆ ಅಂತ ನಮ್ಗೆ ಗೊತ್ತಿತ್ತಿಲ್ಲ ಕಣವ. ಏನೋ ಅನ್ಕೊಂಡಿದೆ ಇದನ್ನ ಚಂಗುಳು ಮುಂಡದು ಅಂತ ಇವತ್ತು ಗೊತ್ತಾಯ್ತದ ನನಗೆ. ತೊಡಗಾಲ್ ಮುಂಡದು ನಮ್ಮ ಪರಿಸ್ಥಿತಿ ಏನು, ನಮ್ಮ ಅವ್ನು ಹಿಂಗೆ ಬಿಟ್ಟು ಹೊಂಟೋದ್ಲು. ಹಾಂ, ಇವತ್ತು ನಮ್ಮ ಅಪ್ಪನ ಮಕ್ಕ ನೋಡ್ಕೊಂಡು ನಾವು ನಮ್ಮ ಅಪ್ಪನಿಗೊಂದು ಒಳ್ಳೆ ಹೆಸರು ತರಬೇಕು ಅನ್ನೋದು ಎಲ್ಲಿ ಬರ್ತದ ನೋಡು. ಅವನ ಬುದ್ಧಿನೇ ಬಂದ್ಬಿಟ್ಟದಲ್ಲ ಮುಂಡದ್ಕೆ. ಯಾವ ಬುದ್ಧಿ ಕಲ್ತಿದ್ದಾಳೆ ನೋಡು. ಯಾಕೆ ಹೇಳೋರು ನಮ್ಮ ಅಜ್ಜಿಯರು ಅಂತ ಒಂಚೂರ ಅರ್ಥ ಮಾಡ್ಕೊತಿದ್ದಾಳೆ ಇವಳು. ಬಾಣೆ ಈಚೆಗೆ. ಓ, ಕದಾಕಬಿಟ್ರೆ ಎದ್ರಕೊಬಿಟ್ಟವ. ಎದುರಿಸ್ತಾ ಇದೀನಿ, ಯಾರನ್ನ ಎದುರಿಸ್ತಾ ಇದೀನಿ ನೀನು? ಓಹೋ, ನಡಿನೆಗೆ ಸುಮ್ಮನೆ ನೀನು ಮಾತು ಮಾತು ಬೆಳೆದ್ರೆ ಸುಮ್ಮನೆ ಯಾಕೆ ಮನ್ಸ್ತಪ್ಪ? ನಡಿಗೆ ಸುಮ್ಮನೆ ನೀನು. ಸುಮ್ಮನಲ್ಲ, ಇವಳಿಗೆ ಹೆಂಗ್ ಮಾಡ್ತೀನಿ ಅಂದ್ರೆ ಅಕ್ಕ ಸರಿಯಾದ ಕೆಲಸನೇ ಮಾಡೋದು ಮಾತ್ರ ನಾನು ಸುಮ್ಮನೆ ಬಿಡಕ್ಕಿಲ್ಲ ನಾನು. ಹೇಗೆ ತೆಗಿಸ್ ಬೆಂಕಿ ಕ ಮುಂಡೆ ಇದ್ರೆ ಇರ್ಲಿ, ಹೋದ್ರು ಅಲ್ಲಿ ಹೋಗು. ಇಂಥ ಮುಂಡೆ ಇರೋದಕ್ಕೆ ಹೋದ್ರ ವಾಸಿ. ಇವಳು ಇರ್ಸ್ಕೊಂಡ್ವಲ್ಲ, ಅದೇ ತಪ್ಪಾಗಿದ್ದು ಕಳಿಸ್ಬೇಕಾಯ್ತವ್ರು ಮುಂಡೆ ಜೊತೆ ಜೊತೆ ಮಾಡಿ ಹೋಗು. ತೊಡಗಲ್ ಮುಂಡೆವ ಅಂದ್ಬಿಟ್ಟು ಓಡ್ಸಿರ್ ಸರಿಯಾಗಿರೋದು. ಆ ಅವಳಂಗೆ ಚಂಗ್ಲು ಬಿದ್ದೋಯ್ತವಲ್ಲ, ನಾವು ಇರ್ಸ್ಕೊಳದ ಬಾಟ ಮಾಡ್ಕೊ ಹೋಲಿ, ಇಲ್ಲೇ ಅಚ್ಚುಕಟ್ಟಾಗಿ ಇಟ್ಕೊಂಡು ಹೋಲಿ ಅಂತ ಇರ್ಸ್ಕೊಂಡ್ವಲ್ಲ, ಅದೇ ತಪ್ಪಾಗಿರೋದು. ತೊಡಗಲ್ ಇರ್ಸ್ಕೊಂಡಿದ್ದೆ ತಪ್ಪಾಗಿದ್ದು. ಓಡಿಸ್ಬೇಕಾಯ್ತು ಅವ್ರ ಅವ್ವನ್ ಜೊತೆ ಮಾಡಿ. ಇರ್ಸ್ಕೊಂಡ ನಿನ್ನ ಇರ್ತೀನಿ ಇಲ್ಲೇ ಇರ್ಸ್ಕೊ ಇರ್ಸ್ಕೊಂತ ಹೋಗಿರೋದ ನಿನ್ನ ಯಾಕೆ ಇರ್ಸ್ಕೊಂಡೆ? ಬೊಗ್ ಬೊಗಳು ಬೇಡ, ಒಳಗೇನು ಬೊಗಳ್ತದೆ? ಬಾಣೆ ಈಚೆಗೆ ದಕ್ಷ ತೆಗಿದ್ರೆ ಬಂದು ಮಾತಾಡ್ನೆ. ಒಳಗೆ ಮಾತಾಡ್ಬೇಡ ನೀನು ಗುರ್ಸಟೆ ನೀನು. ಏ, ಏನೇ ಅಂದಿ? ಅದೇನು ಅನ್ಬಾ ಇಲ್ಲಿ ಬಂದು? ನಡ್ನಿ ಎದ್ದಿ ನಡ್ನೆ ತಗೆ. ಮತ್ತೆ ಹೆಂಗೆ ಬೊಗಳ್ತಾ ಇದ್ದಳು? ಸರಿ ಇರ್ಲಿ, ನಡಿ ನಡಿ ನೀನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.